ನಮ್ಮ ಬಂಗಾರಪೇಟೆ ಶಾಸಕರು ನಮ್ಮ ಸ್ನೇಹಿತರು ಕಾಂಗ್ರೆಸ್ ಶಾಸಕರು ಮೂರು ಸಾವಿರ ಶಾಸಕರಾಗಂಜೇಗೌಡರು ಬಂಗಾರಪೇಟೆ ತಾಲೂಕಲ್ಲಿ ಬಿ ಜೆ ಪಿ ಅಭ್ಯರ್ಥಿಗೆ ಮುಖಾಂತರವಾದದ್ದನ್ನು ಕೊಟ್ಟು ಸಹಕಾರ ಮಾಡಿದ್ದಾರೆ ನಮ್ಮ ಅಭ್ಯರ್ಥಿಯನ್ನು ಸೋಲಿಸುವುದಕ್ಕೆ ಅನ್ನೋದು ನಾನು ಪ್ರಜಾವಳಿ ನೋಡಿದೆ ಲೈವಲ್ಲಿ ಕೂಡ ನಾನು ನೋಡಿದೆ ನಾನು ಒಂದು ಮಾತನ್ನು ರಿಕ್ವೆಸ್ಟ್ ಮಾಡ್ತೀನಿ ಇವು ಕಾಂಗ್ರೆಸ್ಸಿನ ಶಾಸಕರಾಗಿದ್ದೀರಿ ಮೂರು ಸಾರಿ ಶಾಸಕರಾಗಿದ್ರಿ ಕಾಂಗ್ರೆಸ್ ಒಂದು ಶಿಸ್ತಿದೆ ಆ ಶಿಸ್ತು ಮೀರಿ ನಾನು ಹೋಗಬಾರ್ದು ನೀವು ಹೋಗ್ಬಾರ್ದು ನಾನು ಒಂದನ್ನು ಚಾಲೆಂಜ್ ಮಾಡ್ತೇನೆ ನಮ್ಮ ಬಂಗಾರುಕಟ್ಟೆ ನಮ್ಮ ಸ್ನೇಹಿತರಲ್ಲಿ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಹೇಳಾದರೂ ವಿರೋಧ ಪಕ್ಷದವರು ನಾನೇನು ಕುಟುಂಬ ಕೊಟ್ಟಿದ್ದೀನಿ ಅಂತ ಹೇಳಿ ಹೇಳಿದ್ರಿ ನೀವೇನ ಪ್ರೂಫ್ ಮಾಡಿಬಿಟ್ರೆ ರಾಜ್ಯಕ್ಕಿಂತ ನಿವೃತ್ತಿಯಾಗಿ ನಮ್ಮಲ್ಲಿರ್ತೇನೆ ನಾನು ತುಂಬ ಇಷ್ಟವಾದ ಕಾಂಗ್ರೆಸ್ಸು ಕಾರ್ಯಕರ್ತ ನಮ್ಮ ಕುಟುಂಬ ಕಾಂಗ್ರೆಸ್ ಕಾರಣಾಂತರ ಒಂದು ಸಾರಿ ನಾವು ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಜೆ ಡಿ ಎಸ್ಗೆ ಹೋದ್ವಿ ಅಲ್ಲಿ ಕೂಡ ನಿಷ್ಠೆಯಿಂದ ಪಕ್ಷವನ್ನು ಕಟ್ಟಿದ್ವಿ ಆ ಜೆ ಡಿ ಎಸ್ ಕಾಂಗ್ರೆಸ್ ಹೋದಾಗ ಆ ಪಕ್ಷ ಒಬ್ಬ ಶಾಸಕರಾಗಿ ಮಾಡಿದ್ವಿ ಶಾಸಕರಾಗುವ ಮೊದಲು ಒಂದೇ ಒಂದು ಜಿಲ್ಲಾ ಪಂಚಾಯಿತಿ ಆ ಸಿಂಬಲಲ್ಲಿ ಮಾಲೂರು ತಾಲೂಕುಗಳಿಗೆ ಜಿಲ್ಲಾಂತ ಕೆಲಸ ಮಾಡಿದ್ವಿ ಮತ್ತೆ ನನ್ನ ಮೂರು ಕಾಂಗ್ರೆಸ್ ಪಕ್ಷಕ್ಕೆ ಬಂದ ಮೇಲೆ ನನ್ನ ನನ್ನ ಒಂದು ಸಿದ್ಧಾಂತ ನಮ್ಮ ಬ್ಲೆಡ್ ಕಾಂಗ್ರೆಸ್ ಅದರಲ್ಲಿ ಹೋಗ್ತಾ ಇರೋದು ನೀವೇನಾದರೂ ನೀವು ಹೇಳಿದ್ರಲ್ಲ ಹೆದ್ರೆ ಕೂತ್ರೆ ಬರೀ ಕಾಂಗ್ರೆಸ್ನ ಶಾಸಕರ ಮೇಲೆ ಟೀಕೆ ಮಾಡೋದ್ರಿಂದ ಒಂದು ಕಡೆ ರಮೇಶ್ ಕುಮಾರ್ ಮೇಲೆ ಟೀಕೆ ಮಾಡ್ತೀರಿ ಬಂಗಾರ ಕಡೆ ಕೋಲಾರ ಎಮ್ ಎಲ್ ಎನ್ನ ಮಾಡ್ತೀರಿ ಅನಿಲ ಅವ್ರ ಮೇಲೆ ಮಾಡ್ತೀರಿ ಎದ್ರೆ ಕೂತ್ರೆ ನಂಜೇಗೌಡರು ನಂಜೇಗೌಡರು ಅಂತೀರಿ ದಯವಿಟ್ಟು ನೀವು ಸಾರಿ ಶಾಸಕರಾಗಿದ್ರಿ ಇದು ಒಳ್ಳೆ ಅಲ್ಲ ಇದು ಎಲ್ಲೋ ಒಂದು ಕಡೆ ನಮ್ಮ ಪಕ್ಷಕ್ಕೆ ನಮ್ಮ ಲೀಡರ್ಶಿಪ್ಗೆ ಟೀಕ್ ಆಗ್ತದೆ ನೀವೇನಾದರೂ ಪ್ರೂಫ್ ಮಾಡಿದರೆ ನಾನು ಅವಾಗಲೇ ಇರಬೇಕು ರಾಜಕೀಯವಾದ ನಿವೃತ್ತಿ ಆಗ್ತದೆ ರಾಜಕಾರಣಿ ಮಂಡಲ ಪಂಚಾಯತ್ ಎರಡು ಸಾವಿರ ಎಮ್ ಎಲ್ ಎಗೂ ಆಗಿದೆ ನಾನೇನಾದರೂ ಪಕ್ಷಕ್ಕೆ ದ್ರೋಹ ಬರ್ತಿದ್ರೆ ಪಕ್ಷದ ಕಾರ್ಯಕರ್ತರಿಗೆ ಪಕ್ಷದ ಲೀಡರ್ಗೆ ದ್ರೋಹ ಬರ್ತಿದೆ ರಾಜಕಾರಣಿ ಹೇಳ್ಬೇಕು ರೂಪಾಯಿ ಮಾಡಿಬಿಟ್ರೆ ನಾಡ ಸಭರು ನಾನು ರಾಜಕೀಯದ ತುಂಬಾ ದೂರ ಆಗ್ತೀನಿ ನಾಡ್ಯ ಸಭೆ ಮಾತನ್ನು ಹೇಳ್ತೇನೆ ನೀವು ಮೂರು ಸಾವಿರ ಎಮ್ ಎಲ್ ಎ ಆಗಿದ್ದೀರಿ ದಯವಿಟ್ಟು ಇದು ಮಾತಾಡ್ಬೇಡ್ರಿ ಇದು ಮಾತಾಡೋದ್ರಿಂದ ನಿಮ್ಮ ಗೆ ಎಲ್ಲೋ ಒಂದು ಕಡೆ ಧತ್ತೆ ಆಗ್ತದೆ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತದೆ ಅದು ನನಗೂ ಕೂಡ ಬಂಗಾರಪೇಟೆಯಲ್ಲಿ ಎಲ್ಲಾ ಜಾತಿಯ ಸ್ನೇಹಿತರಿದ್ದಾರೆ ಮತ್ತೆ ಸಂಬಂಧಿಕರು ಇದ್ದಾರೆ ನಿಮಿಗ್ ಸಂಬಂಧಿಕರು ಇದಾರಲ್ಲ ನನಗೂ ಬಂಗಾರಪೇಟೆಯಲ್ಲಿ ನನ್ನ ಸಂಬಂಧಗಳು ಹೆಚ್ಚಿಗೆ ಇದೆ ಮತ್ತೆ ಬಾರ್ಡರ್ ಇದ್ದಾರೆ ನೀರು ಮಾಡೋ ತನಕ ನೀವು ಯಾರು ಮಾತಾಡ್ತೀವಿ ಅವ್ರೆಲ್ಲ ನನ್ಗೆ ವಿರೋಧ ಮಾಡೋ ಅಂತ ಹೇಳಿದ್ಯಾ ನಾನು ಕೂಡ ಅಷ್ಟೇ ರಾಜಕಾರಣ ಬೇರೆ ಸಂಬಂಧ ಬೇರೆ ಸ್ನೇಹ ಬೇರೆ ಇದನ್ನು ಮಾತಾಡಬೇಡ್ರಿ ಅಂತೇಳಿ ನಾನು ನಿಮ್ಮ ಮುಖ್ಯಸ್ಥರ ನಾನು ರಿಕ್ವೆಸ್ಟ್